ಆ ರುದ್ರವ್ವ ಅಂತಕ್ಕಂಥ ಹೆಣ್ಣು ಮಗಳಿಗೆ ಪವಾಡವನ್ನು ಮಾಡಿ ಆಕೆಗೆ ಆಶೀರ್ವಾದ ಮಾಡಿ ಬಂದಂಥ ದುಃಖವನ್ನು ದೂರ ಮಾಡಿ ಫಕೀರಪ್ಪನ ಅಂಗಡಿಯಲ್ಲಿ ಒಂದಿಷ್ಟು ಕುಡಿಲಿಕ್ಕೆ ನೀರು, ಒಂದಿಷ್ಟು ತಿನ್ಲಿಕ್ಕೆ ಏನೋ ಕೇಳ್ತಾನವ. ಆ ದುಷ್ಟನಾಗಿರ್ತಕ್ಕಂಥ ಅವರ ಅಂಗಡಿಯಲ್ಲಿರ್ತಕ್ಕಂಥ ಜನ ನಾಗಲಿಂಗ ಅಜ್ಜನಿಗೆ ನೀರಿನೊಳಗೆ ಒಂದಿಷ್ಟು ವಿಷ ಹಾಕ್ತಾರೆ. ನೀರಿನೊಳಗ ಒಂದಿಷ್ಟು ವಿಷವನ್ನು ಹಾಕಿ, ಬರೇ ನೀರು ಅದಕ್ಕೆ ಹಾಲು ಕುಡಿರಂತ ಹಾಲು ನೀರು ಕಲಿಸಿ ವಿಷವನ್ನು ಕಲಿಸ್ತಾರೆ. ಬರೇ ನೀರು ಕೇಳ್ತಿ, ಹಾಲು ನೀರು ಎರಡು ಕೊಡ್ತೀನಿ ಬಾ ಅಂತ ಒಳಗೆ ಕರೆದು ಏನು ವಿಚಾರ ಮಾಡಲಿಲ್ಲ. ಜೈ ಬನಶಂಕರಿ, ಜೈ ಭುವನೇಶ್ವರಿ, ಜೈ ನಿರುಪಾದೀಶ್ವರ ಅಂತ ಕಟ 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 ಕುಡಿದು ಬಿಟ್ರಂತ ವಿಷದ ಹಾಲು ನಾಗಲಿಂಗಜ್ಜ ಕುಡಿದು 5 ನಿಮಿಷನಾಗ ಮೈ ತಿರುಗಿ ಅಲ್ಲೇ ಬಿದ್ರಂತ ಅಂಗಡಿ ಮುಂದೆ. ಅವ್ರಂದ್ರಂತ ಹೊಸ ಮಂದಿ ಇದನ್ನು ಒಯ್ದು ಮೊದಲು ಹೊರಗೆ ಹಾಕ್ರಿ ಸಾಯ್ತಿದ್ದೆವು. ಮಹತ್ವ ಅಂತ ಏನು ಗೊತ್ತು? ಊರು ಹೊರಗ ಗಿಡದ ಬಲ್ಲಿ ತಂದು ಮನಗಿಸಿದ್ರಂತ ನಾಗಲಿಂಗ ಅಜ್ಜಗ. ಶಿಶುನಾಳ ಶರೀಫ, ಗರಗದ ಮಡಿವಾಳ ಸಿದ್ದಾರೂಢರು ಬಂದು ನೋಡಿದ್ರಂತ ನಾಗಲಿಂಗ ಅಜ್ಜಗೆ ಏನಾಯ್ತು? ಸಿದ್ದಾರೂಢರು ಹೇಳಿದ್ರಂತ ಅವ್ರಿಗೇನಾಗ್ತು? ಮಹಾತ್ಮರಿಗೆ ಏನೂ ಆಗಂಗಿಲ್ರಿ. ಒಂದು ಕಲ್ಲಿಗೆ ಒಂದು ಕಲ್ಲು ತೊಗೊಂಡು ಹೊಡೆದ್ರೆ ಕಲ್ಲಿಗೆ ಏನಾಗಂಗಿಲ್ಲ. ಕಲ್ಲು ತಗೊಂಡು ಮನುಷ್ಯರಿಗೆ ಹೊಡೆದ್ರೆ ಮನುಷ್ಯರಿಗೆ ಪೆಟ್ಟಾಗ್ತದೆ. ಮನುಷ್ಯ ಹೋಗಿ ಕಲ್ಲಿಗೆ ಹೊಡೆದ್ರ ಎಷ್ಟು ವ್ಯತ್ಯಾಸ. ಒಂದು ಕಲ್ಲು ತಗೊಂಡು ಮನುಷ್ಯಗೆ ಹೊಡೆದ್ರೆ ಮನುಷ್ಯಗೆ ಪೆಟ್ಟಾಗ್ತದೆ. ಅದೇ ಮನುಷ್ಯ ಕಲ್ಲಿಗೆ ಹೊಡೆದ್ರೆ ಒಂದು ಮೂರ್ತಿ ಆಗ್ತದೆ. ಒಬ್ಬ ಮನುಷ್ಯ ಒಂದು ಕಲ್ಲಿಗೆ ಪೆಟ್ಟು ಹಾಕಿದ್ರೆ ಒಂದು ಮೂರ್ತಿ ಆಗ್ತದ. ಒಂದು ಕಲ್ಲಿಗೆ ಒಬ್ಬ ಮನುಷ್ಯ ಪೆಟ್ಟು ಹಾಕಿದ್ರೆ ಮೈಸೂರು ಅರಮನೆ ಆಗ್ಯದ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ, ಅಜಂತ ಎಲ್ಲರ ಬೇಲೂರು ಹಳೆಬೀಡು ಆಗ್ಯದ. ಮನುಷ್ಯ ಕಲ್ಲಿಗೆ ಹೊಡೆದ್ರ, ಅದೇ ಕಲ್ಲು ತಗೊಂಡು ಮನುಷ್ಯ ಹೊಡೆದ್ರೆ ಸಾಯ್ತಾನ. ಕಲ್ಲಿಗಿಂತ ಕರಕಷ್ಟ. ಆಗ ನಾಗಲಿಂಗ ಹಿಂಗೆ ನೋಡಿದ್ರಂತ, ನಾಗಲಿಂಗಜ್ಜ ವಿಷ ಕುಡಿದ್ರೆ ಸಾಯ್ತಾನೆ. ವಿಷವನ್ನ ಕಂಠದಲ್ಲಿ ಇಟ್ಟುಕೊಂಡು ಬದುಕಿರ್ತಕ್ಕಂಥ ಶಿವ. ಆ ಕ್ಷಣದಲ್ಲಿ ನಾಗಲಿಂಗ ಎಬ್ಬಿಸಿದ್ರಂತ ಹೊಸಮಂದಿ, ಹೇಳಪ್ಪ, ಇಲ್ಲಿ ನಾಗಲಿಂಗಜ್ಜ ವಿಷ ಕುಡಿದಂಥ ನಾಗಲಿಂಗಜ್ಜ ಅಮೃತ ಸ್ವರೂಪವಾಗಿರ್ತಕ್ಕಂಥ ಆ ವಿಷ ಅವನಿಗೆ ಅಮೃತ ಆಗಿ ಎದ್ದು ಕುಂತನಂತ. ಅಂಗಡಿಯಾಗಿದ್ದವರು 3 ಮಂದಿ ಸತ್ರಂತ. ಅವತ್ತು ರಾತ್ರಿ ಅಂಗಡಿಯಾಗಿದ್ದವರು 3 ಮಂದಿ ಸತ್ತು. ಯಾರು ವಿಷ ಹಾಕಿದ್ರು ಅವರು ಸಾಯ್ತಾರ, ಯಾರು ವಿಷ ಕುಡಿದ್ರು ಅವರು ಬದುಕ್ತಾರ. ಅದು ವಿಷ ಕುಡಿದು ಬದುಕಿರ್ತಕ್ಕಂಥವನು ಸಾಮಾನ್ಯನಲ್ಲ, ಸಾಕ್ಷಾತ್ ದೇವಿ ಸ್ವರೂಪ. ಅಲ್ಲಿಂದ ನಾಗಲಿಂಗ ಅಜ್ಜ ಎಲ್ಲಿಗೆ ಬಂದರು? ಹೊಂಬಳ ಅಂತಕ್ಕಂಥ ಊರಿಗೆ ಬರ್ತಾರೆ. ಇವತ್ತು ಪವಾಡಗಳು ಸ್ವಲ್ಪ ಫಾಸ್ಟ್, ಯಾಕಂದ್ರೆ ಟೈಮ್ ಸ್ವಲ್ಪ ಜಲ್ದಿ ಜಲ್ದಿ ಓಡಿಸ್ ಗಾಡಿ ಅಂತಿರ್ತಾರಲ್ಲ ಡ್ರೈವರ್ಗೆ, ಹಂಗೆ ಸ್ವಲ್ಪ ಗಾಡಿ ಓಡಿಸಂತಿರ್ತಾರಲ್ಲ. ಈಗ ಇಷ್ಟು ತನಕ ಸಾವಕಾಶ ಹೋಗಿವಿ, ಇವತ್ತು ಫಾಸ್ಟ್ ಹೊಂಟದ ಗಾಡಿ. ಇವತ್ತು ಎಕ್ಸ್ಲೀಟರ್ ಸ್ವಲ್ಪ ಜಾಸ್ತಿ ಬಿಟ್ಟಿವಿ ಸ್ವಲ್ಪ. ಹೊಂಬಳ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾನ ನಾಗಲಿಂಗಜ್ಜ. ಅಲ್ಲಿ ಅತ್ಯಂತ ಬಡವರು ಲೋಕಪ್ಪ ಮತ್ತು ನಾಗವ್ವ. ಲೋಕಪ್ಪ ಮತ್ತು ನಾಗವ್ವ ಅಂತಕ್ಕಂಥವ್ರು ಮನೆಗೆ ಬರ್ತಾನ. ಅತ್ಯಂತ ಇವ್ರ ಮ್ಯಾಲ ಭಾಳ ಪರಮ ಭಕ್ತರವರು. ಅಲ್ಲಿ ಬಂದು ಲೋಕಪ್ಪ ನಾಗವ್ವ ಅಂತ ಒದರ್ತಾರ. ಬಂದು ನೋಡ್ತಾರ, ಆ ಕಾಲಕ್ಕಲ್ಲಿ ಬರಗಾಲ, ಭೀಕರವಾಗಿ ಬರಗಾಲ ಬಂದ ಸಲಿಂದ ಆ ಸುತ್ತಮುತ್ತ ಹೊಂಬಳ ಗ್ರಾಮದ ಸುತ್ತಮುತ್ತ ಭಯಾನಕವಾಗಿರ್ತಕ್ಕಂಥ ಅದು ರೋಗ ಬರ್ತಿತ್ತು ಮೊದಲು, ಕಾಲ್ರ ಅಂತ. ಕಾಲ್ರ ರೋಗ ಬಂದು ಊರಾಗೆಲ್ಲ ಮಂದಿ ಸಾಯ್ತಿದ್ರು. ಆ ಕಾಲರ ರೋಗ ಅಂತಕ್ಕಂಥದ್ದು ಆ ಮನಿ ಮಾಲಕನಾಗಿರ್ತಕ್ಕಂಥ ಲೋಕಪ್ಪಗೆ ಬಂದದು. ಲೋಕಪ್ಪಗೆ ಕಾಲರ ರೋಗ ಬಂದು ಈಗೋ ಆಗೋ ಸಾಯುವಂಥ ಸ್ಥಿತಿಯೊಳಗೆ ಮಕ್ಕೊಂಡನ ಮನ್ಯಾಗ 3 ಮಂದಿ ಮಕ್ಕಳು ಕಣ್ಣಾಗ ನೀರು ಹಾಕ್ತವ. ಹೆಂಡತಿ ಬಿದ್ದಾಳ, ದೇವರೇ ನನ್ನ ಗಂಡನನ್ನ ಬದುಕಿಸ್ರಿ, ಮಕ್ಕಳು ಸಣ್ಣವದವ, ಸಂಪತ್ತಿಲ್ಲ, ಆಸ್ತಿ ಇಲ್ಲ, ಹೊಲ ಇಲ್ಲ, ಬಂಗಾರ ಇಲ್ಲ, ಇವ್ರಿಗೇನಾದ್ರೆ ನನ್ನ ಗತಿ ಏನು, ನಾ ಹೆಂಗೆ ಬದುಕಬೇಕು, ನನ್ನ ಮಕ್ಕಳು ಹೆಂಗೆ ಸಾಕಬೇಕು? ಒಂದು ಸೋನು ಜೋರಾಗಿ ಅಳ್ಳಕತ್ತಾಳ. ಆಗ ಈಗ ಸಾಯ್ತನ ಲೆಕ್ಕದಾಗ ಲೋಕಪ್ಪದನ. ಮೌನೇಶ್ವರರು ಒಂದು ವಚನ ಹೇಳ್ತಾರ, ಬಹಳ ಅದ್ಭುತ ವಚನ. ತದ್ದು ತೊನ್ನು ಕ್ಷಯ ರೋಗ ಚೆನ್ನಾಗಿ ನನಗೆ ಬರಲಿ. ಯಾರನ್ನ ದೇವ್ರ ಮುಂದೆ ಕೇಳ್ತಾರ ನಿಂಗೆ? ದೇವ್ರ ಮುಂದೆ ನಿಂಗೆ ಬಿಡ್ಬೇಕಂತ ನಮ್ಗೆ ಆಗ್ತದ. ನಾ ಹೇಳ್ತೀನಿ, ನಾನೇ ಬೇಡಂಗಲ್ಲ ಮೊದಲು. ಇಷ್ಟೆಲ್ಲ ಹೇಳ್ತೀನಲ್ಲ ಪುರಾಣ. ತದ್ದು ತೊನ್ನು ಕ್ಷಯ ಕೆಟ್ಟ ರೋಗ ಚೆನ್ನಾಗಿ ನನಗೆ ಬರಲಿ. ರೋಗಗಳು ಬರಲಿ ಅಂತ ಬಿಡ್ಬೇಕಂತ. ತದ್ದು ತೊನ್ನು ಕ್ಷಯ ರೋಗ ಚೆನ್ನಾಗಿ ನನಗೆ ಬರಲಿ, ಪನ್ನಗಾದರ ನಾನಿನ್ನ ಅನುಗಾಲ ನೆನೆವೆ.
ರೋಗ ಬಂತಂದ್ರ, ಕೆಟ್ಟದ್ದಾಯ್ತಂದ್ರೆ ದೇವ್ರಿಗೆ ನೆನಿತೀವಂತ ನಾವು. ಅಂದ್ರೆ ನನಗೆ ರೋಗಗ್ರಸ್ತನಾಗಿ ಮಾಡು ಅಂದ್ರೆ ನಿನಗೆ ನೆನಿತೀನ ಯಾವಾಗಲೂ. ಆದ್ರೆ ಒಂದು ಕೇಳ್ಬೇಕು ದೇವ್ರಿಗೆ, ಏನು? ಕುಂತಿ ಕೇಳ್ದಂಗೆ ಕೇಳ್ಬೇಕು. ಕುಂತಿ ಮತ್ತು ಅಕ್ಕ ಮಹಾದೇವಿ ಏನು ಕೇಳಿದ್ರ ಅಂತ ಕೇಳಿದ್ರ, ಅಕ್ಕ ಮಹಾದೇವಿ ಒಂದು ಕೇಳ್ತಾಳೆ, ಏನು? ಮನೆ ಮನೆಗೆ ಹೋಗಿ ಭಿಕ್ಷೆಯ ಬೇಡುವಂತೆ ಮಾಡು. ದೇವ್ರ ಮುಂದೆ ಬೇಡ್ಬೇಕಂತ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಂಗೆ ಮಾಡು ನನಗೆ. ನೋಡಮ್ ಬೇಡ್ರಿ ಗುರುಗಳ ಬಲ್ಲ ಮುಂದೆ, ಯಪ್ಪ ನನಗೆ ಭಿಕ್ಷುಕನ್ ಮಾಡ್ರಿ. ಗುರುಗಳ ಬಲ್ಲ ಭಿಕ್ಷುಕನ್ ಮಾಡಂತ ಕೇಳಂಗಿಲ್ಲ. ಯಪ್ಪ 4 ಎಕರೆ ಹೊಲ ತೊಗೊಳಂಗೆ ಮಾಡ, ನಾಳೆಗೊಂದು ಕಾರ ಬರ್ಬೇಕು, ಮಾರುತಿ ಕಾರ್. ದೇವ್ರ ಗುರುಗಳ ಬಲ್ಲಿ ಯಾರನ್ನ ನಾ ಭಿಕ್ಷುಕ ಆಗ್ಬೇಕು ನೋಡಪ್ಪ, ನನಗೆ ಕಷ್ಟ ಬರ್ಬೇಕಂತ ಯಾರು ಬೇಡಂಗಿಲ್ಲ. ಮನೆ ಮನೆಗೆ ಹೋಗಿ ಭಿಕ್ಷೆಯ ಬೇಡುವಂತೆ ಮಾಡು ನನ್ನ, ಭಿಕ್ಷೆಯ ಬೇಡಿದರೆ ಹಾಕದಂತೆ ಮಾಡು. ಅಕಸ್ಮಾತ್ ಯಾರ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡಿದ್ರೆ ಹಾಕ್ಲಾರ್ದಂಗೆ ಮಾಡು, ಹಾಕಿದರೆ ಕೆಳಗಡೆ ಬೀಳುವಂತೆ ಮಾಡು, ಕೆಳಗಡೆ ಬಿದ್ದುದನ್ನು ತೆಗೆದು ತಿಂಬುವನೆಂದಡೆ ನರಿನಾಯಿಗಳು ಬಂದು ಒಯ್ಯುವಂತೆ ಮಾಡು ಚನ್ನಮಲ್ಲಿಕಾರ್ಜುನ ದೇವ. ನರಿನಾಯಿಗಳು ಬಂದು ಒಯ್ಬೇಕಂತ ನನಗೆ ಹಂಗೆ ಅಷ್ಟು ಕಷ್ಟ ಕೊಡು ನನಗೆ, ಅಂದ್ರೆ ನಿನಗೆ ನಾನು ನೆನೆಸ್ತೀನಿ. ಕುಂತಿ ಕೇಳಿಲ್ಲಂತ ಕೃಷ್ಣ ಪರಮಾತ್ಮ, ನನ್ನ ಮಕ್ಕಳಿಗೆ ವನವಾಸ ಕೊಡು, ನನ್ನ ಮಕ್ಕಳಿಗೆ ಕಷ್ಟ ಕೊಡು, ನನ್ನ ಮಕ್ಕಳಿಗೆ ಕಷ್ಟ ಕೊಡು, ನನ್ನ ಮಕ್ಕಳಿಗೆ ವನವಾಸ ಕೊಡು, ನನ್ನ ಮಕ್ಕಳಿಗೆ ದರಿದ್ರ ಕೊಡು, ನನ್ನ ಮಕ್ಕಳಿಗೆ ದುಃಖ ಕೊಡು, ಜಗತ್ತಿನಾಗ ಏನೇನು ಕಷ್ಟ ಬರ್ತಾವೆ ಎಲ್ಲ ನನ್ನ ಮಕ್ಕಳಿಗೆ ಕೊಡು ಅಂತ ಕೇಳಿದಂತ ಪಾಂಡವರಿಗೆ. ಇಷ್ಟು ಕೇಳಿ ಭಾಳ ಬೆರಿಕೆ ಅದಳಕ್ಕೆ ಕುಂತಿ. ಏನು ಕೇಳಿಲ್ಲ ಗೊತ್ತ ಮ್ಯಾಲ? ನನ್ನ ಮಕ್ಕಳಿಗೆ ವನವಾಸ, ಕಷ್ಟ, ದುಃಖ ಕೊಟ್ಟು ಇನ್ನೊಂದು ಕೇಳ್ತಾಳೆ, ಏನು? ಏನು ಕೇಳಿಲ್ಲ ಗೊತ್ತಾ? ನನ್ನ ಮಕ್ಕಳಿಗೆ ವನವಾಸ, ದುಃಖ, ದಾರಿದ್ರ್ಯ ಎಲ್ಲ ಕೊಟ್ಟು ನಂದೊಂದು ಮಾತು ಕೃಷ್ಣ, ಏನು? ನೀನು ಯಾವಾಗಲೂ ನನ್ನ ಮಕ್ಕಳ ಜೊತೆಗೆ ಇರ್ಬೇಕು. ಭಾರಿ ಮಾತ್ರ ಇದು. ನಾಳೆಗೆ ನಮ್ಮ ಮನೆಗೆ ಊಟಕ್ಕೆ ಬಾ ಅಂದ್ಲಂತ ಒಬ್ಬಾಕಿ. ನಾಳೆಗೆ ನಮ್ಮ ಮನೆಗೆ ಊಟಕ್ಕೆ ಬರ್ರಿ, ಬರೋ ಟೈಮ್ನಾಗ ಬುತ್ತಿ ತೊಗೊಂಬ ಅಂದ್ಲಂತ. ನಿಮ್ಮ ಮನೇನ ಬುತ್ತಿ ತಂದು ನಮ್ಮ ಮನೆ ಉಣ ನಂಗೆ. ನನ್ನ ಮಕ್ಕಳಿಗೆ ವನವಾಸ, ಕಷ್ಟ, ದುಃಖ ಕೊಟ್ಟು ನನ್ನ ಮಕ್ಕಳ ಸಂಕಟ ಇರ್ಬೇಕು ನೀನು. ಮತ್ತು ದೇವ್ರ ಜೊತೆಗಿದ್ದ ಕಷ್ಟಕ್ಕೇನು ಬೆಲೆ ಅದು? ನಮ್ಮ ಜೊತೆಗೆ ಭಗವಂತ ನೀ ಇರ್ಬೇಕಂತ ಬಿಡ್ಕೋಬೇಕಂತ ಆ ಲೋಕಪ್ಪ ಪ್ರಾಣ ಬಿಡ್ತಕ್ಕಂಥ ಸಂದರ್ಭದಲ್ಲಿ ನಾಗಲಿಂಗಜ್ಜ ಹೊರ ಕಟ್ಟಿಗೆ ಬಂದು ನಿಂತಾನ. ಲೋಕಪ್ಪ ಅನ್ನಂತ. ನಾಗವ್ವ ಲೋಕಪ್ಪ ಅಂತ ಒದ್ರಿದ್ರ ಆ ಕ್ಷಣಕ್ಕ ಲೋಕಪ್ಪರ ಪ್ರಾಣ ಹೋಗ್ತದ. ಲೋಕಪ್ಪನ ಪ್ರಾಣ ಹೋಗ್ತದ. ಜೋರಾಗಿ ಅಳ್ಳಕ್ಕೆ ಶುರು ಮಾಡ್ತಾಳ ಹೆಂಡತಿ ನಾಗವ್ವ. ಮಕ್ಕಳೆಲ್ಲ ಅಳ್ತಾವ, ಅಪ್ಪ ಅಪ್ಪ ಅಂತ ಅಳ್ತಾವ. ಆಗ ನಾಗಲಿಂಗಜ್ಜ, ನಾಗವ್ವ ಏನಾಯ್ತು ನನ್ನ ಗಂಡಗ? ಯಪ್ಪ ಊರಾಗೆಲ್ಲ ಕಾಲ್ರ ಬಂದದು, ಜನ ಎಲ್ಲ ಸಾಯ್ಲಕತ್ತಾರೆ ಯಪ್ಪ.
ಎಂಥ ಸಮಯಕ್ಕೆ ಬಂದಿ ನಾಗಲಿಂಗ ಅಜ್ಜ, ನನ್ನ ಭಾಗ್ಯ ಹೋಯ್ತು, ನನ್ನ ಭಾಗ್ಯ ಹೋಯ್ತು, ನನ್ನ ಭೋಗ ಹೋಯ್ತು, ನನ್ನ ಯೋಗ ಹೋಯ್ತು, ನನ್ನ ಭಾಗ್ಯ, ನನ್ನ ಭೋಗ, ನನ್ನ ಯೋಗ ಎಲ್ಲ ಹೋಯ್ತು, ನನ್ನ ಮೂರು ಸಣ್ಣ ಮಕ್ಕಳು, ನಾ ಹೆಂಗೆ ಬದುಕಬೇಕು? ಮಹಾಮಾರಿ ಕಾಲ್ರ ರೋಗ, ಎಷ್ಟು ಭಯಾನಕ ರೋಗ, ಪ್ಲೇಗ್ ಅಂತ ರೋಗ ಇತ್ತು ಮೊದಲು. ಈಗ ರೋಗ ಅಂದ್ರೆ ಮನುಷ್ಯಗೆ ಏನಾಗ್ಯದ ಅಂದ್ರೆ ಕಾಮನ್ ಆಗ್ಯದ. ಯವು BP sugar ಬಂದವ್ರು ಅಜ್ಜರ, BP ನಿಮ್ಮ ಶುಗರ್ ಅದಲ್ಲ, ಎಲ್ಲಿ ಅದು? ಮಠದಾಗ ಅದಲ್ಲ ಶುಗರ್ ಅದಂದ್ರೆ ಅದ ಅಂತ ಕೊಡನು ಕೊಡ್ರಿ ಒಂದು 2 ಕಿಲೋ. ಅವು ರೋಗ ಅಂದ್ರೆ ಎಷ್ಟು ಪ್ಯಾಷನ್ ಆಗ್ಯಾವಂದ್ರೆ ಮೊನ್ನೆ ಮಠಕ್ಕೆ ಬಂದರಿ ಅಜ್ಜರಿ, ನಮಗೂ ಮೊನ್ನೆ ಶುಗರ್ ಬಂತ್ರಿ. ಶುಗರ್ ಬಂತ್ರಿ ಅನ್ಲಕ್ಕ ಅದೇನು ಎಷ್ಟು ನಮಗೂ BP ಬಂದದ್ರಿ, ಅದೇನು ಚಲೋನ ರೋಗ ಅದು. ನಾವು ಮೊನ್ನೆ ನಮಗೂ ಶುಗರ್ ಬಂದದ್ರಿ. ಚಾ ಕೊಡ್ಲಕ್ಕೆ ಹೋಗ್ತಾರೆ, ಯಾರ ಮನೆಗೆ ಹೋಗಿರ್ತಾರಲ್ಲ, ಒಂದು ಕಪ್ ಚಾ ಕೊಡ್ತಾರಲ್ಲ, ಚಾ ಕುಡ್ರಿ, ಇಲ್ರಿ ನಮಗೆ ಶುಗರ್ ಬಂದದ್ರಿ. ಇಲ್ಲಿ ಮಂದಿ ಮನ್ಯಾಗ ಶುಗರ್ ಬಂದಂತ ದಿಮಾಕ್ ಮಾಡ್ತಾವ, ತಮ್ಮ ಮನೆಗೆ ಹೋಗಿ 4-4 ಕಪ್ ಕುಡಿತಾವ ಸಕ್ಕರೆ ಹಾಕೊಂಡು. ಅದು ರೋಗ. ಶುಗರ್ ಅನ್ಬೇಡ್ರಿ, ಬಂದದ ಅನ್ಬೇಡ್ರಿ, ಶುಗರ್ ಹೋಗ್ಲಿ ಅಂತ ಬೇಡ್ಕೋರಿ. ಭಾಳ ಮಂದಿ ನೋಡಿ ಮಟ್ಟ ನಮಗೆ ಶುಗರ್ ಬಂದಿರಿ, ಶುಗರ್ ನಡೆಯಲ್ರಿ ನಮಗೆ, ದಿಮಾಕ್ ಅದು. ಮತ್ತು ಚಾ ಜಗ ಕೊಟ್ಟರು ಅರ್ಧ ಕಪ್ ಕೊಡೋದು, ಅರ್ಧ ಕಪ್ ಬಿಡ್ತಾವೆ. ಮನೆಗಿದ್ರೆ ನೆಕ್ಕತಾವ, ಮಂದಿ ಮನ್ಯಾಗ ದಿಮಾಕ್ ಮಾಡ್ತಾವ. ರೋಗ ಅದು. ಅದಕ್ಕೆ ಪನ್ನಗಾದರ ನಾನಿನ್ನ ಅನುಗಾಲ ನೆನೆವೆ. ಕಷ್ಟ ದುಃಖ ಬಂತಂದ್ರೆ ದೇವ್ರಿಗೆ ಹೆಂಗೆ ನೆನೆಸ್ತೀವಲ್ಲ, ಸುಖದಾಗ ದೇವ್ರಿಗೆ ನೆನೆಸ್ಬೇಕಂತ. ಈಗೆಲ್ಲ ನೀವು ಬಂದಿರಲ್ಲ, ನಿಮಗೆಲ್ಲ ಸಂತೋಷ ಸುಖ ಆದಂತೆ ದೇವ್ರಿಗೆ ನೆನೆಸಕತ್ತೀರಿ. 11 ದಿವಸ ನೀವು ಕರಿಬಸವ ತಾತನ ಗುಡಿಗೆ ಬಂದಿರಿ, 11 ದಿವಸ ಪುರಾಣ ಕೇಳಕ್ಕೆ ಬಂದಿರಿ, 12ನೇ ದಿವಸ ಕರಿಬಸವ ತಾತ ನಿಮ್ಮನೆಗೆ ಬರ್ತಾನೆ, ಚಿಂತೆ ಮಾಡಬೇಡ್ರಿ. 11 ದಿವಸ ಬಂದರೆ 360 ದಿವಸ ನಿಮ್ಮ ಮನೆಗೆ ಬಂದು ದರ್ಶನ ಕೊಡ್ತಕ್ಕಂಥ ಶಕ್ತಿ ಆ ಭಗವಂತನಿಗೆ ಇರ್ತದ, ಭಗವಂತನಿಗೆ ಇಷ್ಟ ಇರ್ತದ. ಎಷ್ಟು ಚಂದ ಹೇಳ್ತಾರ, ಆ ಲೋಕಪ್ಪನ ಪ್ರಾಣ ಹೋಗ್ತದ. ಒಳಗೆ ಬಂದಿಯಪ್ಪ, ಎಂಥ ಸಮಯದಾಗ ಬಂದಿಯಪ್ಪ, ಎಂಥ ಸಮಯದಾಗ ಬಂದಿಯಪ್ಪ ಅಂತ ತಿಳ್ಕೊಂಡು ಹೇಳಿದಾಗ, ನಾ ಹೆಂಗೆ ಬದುಕಬೇಕಪ್ಪ, ನನಗೆ ನಾ ಯಾರು ನೋಡಿ ಬದುಕಲಂತ ಅಳ್ತಿರ್ತಾಳ. ಅವಾಗ ಏನೂ ಮಾಡಲಿಲ್ಲ. ನಾಗವ್ವ ನೀ ಚಿಂತೆ ಮಾಡ್ಬೇಡ ಅಂತ ತಿಳ್ಕೊಂಡು ನೋಡ್ತಾನ, ಲೋಕಪ್ಪನ ಪ್ರಾಣ ಹೋಗ್ಯದ. ಆ ಕ್ಷಣಕ್ಕೆ ಆ ಹೆಣವನ್ನು ಹೆಗಲ ಮೇಲೆ ಹಾಕೊಂಡಂತ.
ಸತ್ತಂತ ಲೋಕಪ್ಪನ ಹೆಣವನ್ನ ಹೆಗಲ ಮೇಲೆ ಹಾಕೊಂಡಂತ ನಾಗಲಿಂಗ ಅಜ್ಜ. ಎಂಥ ಪವಾಡ ಇದು. ಏನ್ ಮಾಡ್ತೀಯಪ್ಪ, ನನ್ನ ಗಂಡನ ಎಲ್ಲಿ ತಗೊಂಡು ಅಂತೀನಿ, ಇನ್ನ ಬರ್ಬೇಕು ಮಂದಿ. ಸುಮ್ ಕೂಡ ನಾಗವ ಯಾಕೆ ಒದರ್ತಿದ್ ಕೊಡಲ್ಲಿ ಸುಮ್ ಕೊಡ. ಸತ್ರನು ಬಿಡವಲ್ಲ ಯಪ್ಪ, ನನ್ನ ಗಂಡನ ಸತ್ತು ಗಂಡನ ಮುಖ ಮೋತಿ ಮುಂದೆ ಒಂದು 2 ತಾಸು ಕುಂದಿರ್ಬೇಕು, ಅದನ್ನು ಬಿಡಂಗಿಲ್ಲ ಯಪ್ಪ, ತೊಗೊಂಡು ಹೊಂಟೆ ನನ್ನ ಗಂಡಗ. ಸುಮ್ ಕೂಡ ನಾಗವ ಯಾಕೆ ಒದರ್ತಿ. ಆ ಸತ್ತಂತ ಲೋಕಪ್ಪನ ಹೆಣವನ್ನ ಹೆಗಲ ಮೇಲೆ ಹಾಕೊಂಡು ನಾಗಲಿಂಗ ಅಜ್ಜ ಓಡ್ಲಕ್ ಶುರು ಮಾಡಿದ್ನಂತ. ಓಡ್ತಾನ ಓಡ್ತಾನ ಹಿಂದೆ ಮಕ್ಕಳನ್ನ ಕರ್ಕೊಂಡು ನಾಗವು ಬೆನ್ನ ಹತ್ತಾಳ. ಎಲ್ಲಿಗೆ ಬಂದ ಗೊತ್ತಾ? ಹೊಂಬಳದ ಗ್ರಾಮದೇವತೆ ಗುಡಿಗೆ ಬರ್ತಾನೆ ಹೆಣ ತಗೊಂಡು. ಹೊಂಬಳದ ಗ್ರಾಮದೇವತೆ ಗುಡಿ ಮುಂದೆ ಬರ್ತಾನ. ಗುಡಿ ಮುಂದೆ ಹೆಣ ಹಾಕಿದನಂತ. ಏ ದುರ್ಗವ್ವ, ಪಕ್ಕದಲ್ಲಿ ಗ್ರಾಮದೇವತೆ, ಅದರ ಪಕ್ಕದಲ್ಲಿ ಮರಿಯಮ್ಮ, ಮರಿಯಮ್ಮ, ಕೆಂಚಮ್ಮ, ದುರ್ಗಮ್ಮ, ಇವೆಲ್ಲ ಹೆಣ್ಣು ದೇವರು ಯಾಕಿರ್ತಾವ ಊರಾಗ ಅಂತ ಕೇಳಿದ್ರ, ಊರನ್ನ ರಕ್ಷಣೆ ಮಾಡ್ಲಿಕ್ಕೆ ಊರಾಗ ಹೆಣ್ಣು ದೇವರು ಇರ್ತಾವಂತ. ಎಲ್ಲವೋ ದುರ್ಗಿ, ಮಹಾಮಾರಿ ಅಂತಕ್ಕಂಥ ಕಾಲ್ರಾ ರೋಗ ಊರಾಗ ಬಂದು ಊರನ್ನ ಮಂದಿಗೆಲ್ಲ ಸಾಯಿ ಹೊಡೆಕತ್ತಿದಿ ನೀನು. ದೇವಿಗೆ ಮಾತಾಡಿಸಿದ್ರಂತ. ಊರಾಗೆಲ್ಲ ಹೆಣ ಬೀಳಕತ್ಯವ, ಒಳಗೆ ಆರಾಮ್ ಬಾಗಿಲು ಹಾಕೊಂಡು, ಒಳಗೆ ಸೀರೆ ಉಟ್ಕೊಂಡು, ಬಳೆ ಹಾಕೊಂಡು, ದಂಡಿ ಕಟ್ಕೊಂಡು ಕುಂತಿದೆ. ದೇವಿಗೆ ಮಾತಾಡಿಸ್ತಾರ್ರಿ, ಹೊಂಬಳದ ಗ್ರಾಮದೇವಿಗೆ. ಬುದ್ಧಿಗಿದ್ದಿ ಆದ ನಿನಗ ಅಂತ ಕೇಳಿದ್ರಂತ. ಏನು ನಿನಗೆ ಬುದ್ಧಿ ಆದ ಗ್ರಾಮದೇವತೆ, ನೀ ಒಳಗೆ ಕುಂತಿದಲ್ಲ, ನೀ ಯಾರು ಗೊತ್ತಾ? ನೀ ಯಾರಂದ್ರೆ ನೀನೇ ನಾನು, ನೀನು ನಾನು, ನಾನೇ ನೀನು. ಊರಾಗ ಕಾಲ್ರಾ ರೋಗ ಬಂದು ಹಿಂಗೆ ಮಂದಿ ಸಾಯ್ಕೊಂತ ಹೋದ್ರಂದ್ರ ನಿನ್ನ ಗುಡಿಗೆ ದೀಪ ಹಚ್ಚಲಕ್ಕೆ ದಿಕ್ಕಿರಂಗಿಲ್ಲ ಹುಚ್ಚೈ. ನಿನ್ನ ಗುಡಿಗೆ ಬಂದು ದೀಪ ಹಚ್ಚೋರ್ ದಿಕ್ಕಿರಂಗಿಲ್ಲ, ಊರನ್ನ ಮಂದಿಗೆ ಸಾಯಿ ಹೊಡಿತಿ. ಊರು ಒಳಗ ಗ್ರಾಮ ದೇವತೆ ಗುಡಿ ಯಾಕೆ ಇರ್ತದ ಅಂತ ಕೇಳಿದ್ರೆ ಊರಿನ ಮಂದಿನ ಕಾಪಾಡ್ಲಾಕ ಇರ್ತದ. ಇವತ್ತೇ ನಿಲ್ಲಬೇಕು ಸಾವು. ಯಾರು ಭಕ್ತಿಯಿಂದ ಬಾಗಿ ನಿನ್ನಡಿಗೆ ಬರ್ತಾರ ಆ ಗ್ರಾಮವನ್ನು ನೀ ಕಾಪಾಡಬೇಕು, ಗ್ರಾಮವನ್ನು ರಕ್ಷಣೆ ಮಾಡಬೇಕು, ರೋಗ ವಿಮುಕ್ತ ಆಗಬೇಕು ಗ್ರಾಮ. ಲೋಕಪ್ಪನ ಬದುಕ್ಸು.
ಆ ಹೆಣವನ್ನು ತಗೊಂಡು ಹೋಗಿ ಗರ್ಭಗುಡಿಗೆ ಹಾಕಿದ್ರಂತ. ಗರ್ಭಗುಡಿ ಮುಂದೆ ಹಾಕಿದ್ರಂತ. ಗ್ರಾಮದೇವತೆ ಅಂದ್ಲಂತ ನಾಗಲಿಂಗ, ಸತ್ತಂತ ಲೋಕಪ್ಪಗೆ ಜೀವ ಕೊಡ್ಬೇಕಾದ್ರೆ ನನ್ನ ಬಲ್ಲಿ ಯಾಕೆ ತಗೊಂಬಂದ್ಯೋ, ನೀನೇ ಇದ್ದೆಲೋ ನಾಗಲಿಂಗ. ದೇವಿ, ನಾನೇ ಅವನ್ನು ಬದುಕಿಸ್ಬೋದಾಗಿತ್ತು. ಗ್ರಾಮದೇವತೆ ನಿನ್ನ ಒಂದು ಮಹಿಮೆ ಜನರಿಗೆ ಗೊತ್ತಾಗಬೇಕಲ್ಲ ತಾಯಿ, ನಿನ್ನ ಮಹಿಮೆ ಜನರಿಗೆ ಗೊತ್ತಾಗಬೇಕಲ್ಲ ತಾಯಿ ಅಂದಾಗ ಆ ಕ್ಷಣದಲ್ಲಿ ಆ ತಾಯಿ ದಿಟ್ಟಿಸಿ ಲೋಕಪ್ಪನಿಗೆ ನೋಡಿಬಿಟ್ರೆ ಸತ್ತಂತ ಲೋಕಪ್ಪ ಗ್ರಾಮದೇವತೆ ಗುಡಿಯಲ್ಲಿ ಎದ್ದು ನಿಂತಂತ. ನಾಗಲಿಂಗೇಶ್ವರ ಮಹಾರಾಜ ಕೀ. ಆ ಸತ್ತಂತ ಲೋಕಪ್ಪನನ್ನು ನೋಡಿ ನಾಗವ್ವ ಖುಷಿ ಆಗ್ತದ, ಸಂತೋಷ ಆಗ್ತದ, ಮಕ್ಕಳೆಲ್ಲ ನಲಿತವ. ಚಿಂತೆ ಮಾಡಬೇಡ್ರಿ, ಸಾವು ಸಾಯಬೇಡದಂತಲ್ಲ, ಎಲ್ಲಿಯ ತನಕ ಧರ್ಮದಿಂದ ಬದುಕ್ತೀವಿ ಅಲ್ಲಿ ತನಕ ಸಾವು ಮುಂದಕ್ಕೆ ಹೋಗ್ತದೆ. ಮೃತ್ಯು ಮುಖದ ನೆತ್ತಿಯನ್ನು ಉದ್ಧರಿಸು ಅಂತ ಹೇಳ್ತಾರ. ಮೃತ್ಯುವಿನ ಮುಖದಿಂದ ಎಬ್ಬಿಸಬೇಕಾದ್ರೆ ಒಂದೇ ಒಂದು ಮಾರ್ಗ, ಅದು ಧರ್ಮ ಮಾರ್ಗ. ಆ ಲೋಕಪ್ಪನ ಸಂಸಾರಕ್ಕೆ ಮತ್ತೆ ದೀಪವನ್ನು ಹಚ್ಚಿ ಆರಿದಂಥ ಸಂಸಾರಕ್ಕೆ ಬೆಳಕನ್ನು ಕೊಟ್ಟು ಹೋಗ್ತಾರೆ.